ಪೂಜ್ಯರಲ್ಲಿ ಪ್ರಣಾಮಗಳು. ಎಲ್ಲ ಗಣ್ಯರೇ, ಆತ್ಮೀಯರೇ, ಪ್ರಶಸ್ತಿಯನ್ನು ಪಡೆದಂತಹ ಎಲ್ಲ ಸಾಧಕರೇ, ಇಂದು ನಾವೆಲ್ಲರೂ ಕೂಡ ನಮ್ಮ ಶ್ವಾಸ ಗುರುವಾಗಿರುವಂತಹ ವಚನಾನಂದ ಶ್ರೀಗಳವರು ಹಾಗೂ ಸಂತೋಷ್ ಲಾಡ್ ಅವರ ಫೌಂಡೇಶನ್ನ ಆಶ್ರಯದಲ್ಲಿ ಇವತ್ತು ಕೊಡಮಾಡ್ತಾ ಇರುವಂತಹ ಯೋಗರತ್ನ ಪ್ರಶಸ್ತಿಯ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನಮ್ಮ ಭಾರತದ ಅತ್ಯಂತ ಅಮೂಲ್ಯವಾದಂತಹ ವಿಶ್ವಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಂತಂದರೆ ಅದು ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹದ್ದು. ಅದರಲ್ಲಿಯೂ ಕೂಡ ಇಲ್ಲಿ ನಾವು ಯೋಗವನ್ನು ಮಾಡೋದು ದೊಡ್ಡದಲ್ಲ, ಇಂತಹವರು ಹೊರದೇಶದಲ್ಲಿ ಪರದೇಶದಲ್ಲಿ ಯೋಗವನ್ನು ಮಾಡಿ ಸಾಧನೆ ಮಾಡ್ತಾ ಇದ್ದಾರಲ್ಲ, ಅದೆಲ್ಲಕ್ಕಿಂತ ಮಿಗಿಲಾಗಿರುವಂತಹದ್ದು ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಇವತ್ತಂತಹ ಹೊರದೇಶದಲ್ಲಿಯೂ ಕೂಡ ಎಲ್ಲಿ ಯೋಗವನ್ನು ಸಾಧನೆ ಮಾಡಿರುವಂತಹ ಅವರನ್ನು ಕರೆಸಿ ನಮ್ಮ ಶ್ವಾಸಗುರುವಾಗಿರುವಂತಹ ವಚನಾನಂದರು ಅವರಿಗೆ ಮತ್ತಷ್ಟು ಪ್ರೇರಣೆಯನ್ನು ಕೊಡುವಂತಹ ದೊಡ್ಡ ಸಾಧನೆಯನ್ನು ಇವತ್ತವರು ಮಾಡ್ತಾ ಇರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಇವತ್ತು ಮನುಷ್ಯನಿಗೆ ಏನು ಬೇಕಾಗಿದೆ ಅಂತಂದರೆ ಯಾವುದು ಬೇಕಾಗಿಲ್ಲ, ಆರೋಗ್ಯವೊಂದು ಬೇಕಾಗಿದೆ. ಆರೋಗ್ಯ ಒಂದಿದ್ದರೆ ಅವನ ಬದುಕು ಸುಂದರವಾಗಿರೋದಕ್ಕೆ ಸಾಧ್ಯ. ಇವತ್ತು ಅದಕ್ಕೆ ಹೇಳುವಂತಹದ್ದು health expectation is more important than life expectation ಅನ್ನುವಂತಹ ಒಂದು ಮಾತಿದೆ. ಆ ದೃಷ್ಟಿಯಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಎಷ್ಟು ದೀರ್ಘವಾಗಿ ಬದುಕ್ತೋ ಅನ್ನೋದು ಮುಖ್ಯವಲ್ಲ, ಎಷ್ಟು ಆರೋಗ್ಯಪೂರ್ಣವಾಗಿ ಬದುಕ್ತೋ ಅನ್ನುವಂಥದ್ದು ಮುಖ್ಯವಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಇವತ್ತು ಯೋಗ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಕೂಡ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ಅದರಲ್ಲಿ ವಿಶೇಷವಾಗಿ ಶ್ವಾಸದ ಯೋಗ ಅಂದರೆ ನಮ್ಮ ಪ್ರಾಣಾಯಾಮವನ್ನು ಮಾಡುವುದರ ಮುಖಾಂತರವಾಗಿ ನಾವು ದೀರ್ಘಾಯುಗಳಾಗೋದಕ್ಕೂ ಕೂಡ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂಥದ್ದು. ವಿಶೇಷವಾಗಿ ವಚನಾನಂದರು ನಮ್ಮ ಸ್ವಾಮಿ ರಾಮರವರ ಶಿಷ್ಯರ ಶಿಷ್ಯರಾಗಿ ಇವತ್ತು ಸಾಧನೆಯನ್ನು ಮಾಡಿ ಬಹುದೊಡ್ಡ ಕೊಡುಗೆಯನ್ನು ನಮ್ಮ ಕರ್ನಾಟಕದಲ್ಲಷ್ಟೇ ಅಲ್ಲ, ನಮ್ಮ ಭಾರತದಲ್ಲಷ್ಟೇ ಅಲ್ಲ, ಹೊರದೇಶದಲ್ಲಿಯೂ ಕೂಡ ಒಳ್ಳೆಯ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ಹೇಳಿ ಭಾವಿಸಬೇಕಾಗಿರುವಂಥದ್ದು. ಇವತ್ತಂತಹ ಪೂಜ್ಯರು ಇವತ್ತೆಲ್ಲ ನಮ್ಮ ಹಿಮಾಲಯನೇ ಕರೆಸಿದ್ದಾರೆ ಅಂತೇಳಿ ಭಾವಿಸಬೇಕಾಗಿದೆ. ಇವತ್ತು ಅಂದರೆ ಹಿಮಾಲಯ ಅಂದರೆ ಒಂದು ಆಧ್ಯಾತ್ಮದ ಒಂದು ಕೇಂದ್ರ ಆಗಿರುವಂಥದ್ದು, ಯೋಗ ಸಾಧಕರಿರುವಂತಹ ಪವಿತ್ರವಾದ ಸ್ಥಳ. ಅಲ್ಲಿ ಯೋಗವನ್ನು ಮಾಡುವ ಮತ್ತು ಯೋಗವನ್ನು ಕಲಿಸುವಂತಹ ಯೋಗ ಗುರುಗಳನ್ನು ಕಲಿಸೋದ್ರ ಜೊತೆಗೆ ಆ ದೇವರ ಬಾಬಾ ಅವರ ಶಿಷ್ಯರನ್ನು ಕರೆಸಿ ಗೌರವಿಸಿದ್ದಾರೆ. ಜೊತೆಗೆ ಇಸ್ರೇಲ್ನಿಂದ ತಾಯಿ ಸತಿಯವರು ಕೂಡ ಆಗಮಿಸಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು ಅಂತೇಳಿ ಭಾವಿಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಅತ್ಯಂತ ಸಂತೋಷ. ಆ ಸಂತೋಷವನ್ನು ಉಂಟು ಮಾಡೋದಕ್ಕೆ ನಮ್ಮ ವಚನಾನಂದ ಜೊತೆಗೆ ಕೈ ಜೋಡಿಸಿರುವಂತಹವರು ಸಂತೋಷ್ ಲಾಡ್ರವರು ಅಂತ ಹೇಳಬೇಕಾಗಿರುವಂತಹದ್ದು. ಸಂತೋಷ್ ಲಾಡ್ರವರ ಒಂದು ಕೊಡುಗೆ ಬಹಳ. ಇವರ ಚಿತ್ರವನ್ನು ಇವತ್ತೆಲ್ಲ ನೋಡಿದ್ರಿ. ಕಷ್ಟ ಕಾಲದಲ್ಲಿ ಹೇಗೆ ಸ್ಪಂದಿಸಬೇಕು ಅಂತಂದರೆ ಸಂತೋಷ್ ಲಾಡ್ ಅವರನ್ನ ನೋಡಿ ಕಲಿಯಬೇಕು ಅನ್ನುವ ಹಾಗೆ ಇವತ್ತು ಅವರು ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂಗವಿಕಲರಿರ್ಬೋದು, ಕುರುಡರಿರ್ಬೋದು, ಯಾರು ದುರ್ಬಲರಿದ್ದಾರೋ, ವಂಚಿತರಿದ್ದಾರೋ ಅಂಥವರೆಲ್ಲರಿಗೂ ಕೂಡ ಕೈಚಾಚುವಂತಹ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮೊನ್ನೆ ನಡೆದಂಥ ಕಾಶ್ಮೀರದಲ್ಲಿ ಆದಂಥ ಘಟನೆಯ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದವರು ಕಷ್ಟದಲ್ಲಿ ಸಿಲುಕಿದಾಗ ನೇರವಾಗಿ ಹೋಗಿ ಸ್ವಂತ ಖರ್ಚನ್ನು ಮಾಡ್ಕೊಂಡು ಬಂದು ಅವ್ರನ್ನೆಲ್ಲ ಕರ್ಕೊಂಡು ಬರುವಂಥ ಕೆಲಸವನ್ನು ಮಾಡಿದಂಥ ಅವರು ನಮ್ಮ ಸಂತೋಷ್ ಲಾಡ್ ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಅವರು ಇವತ್ತು ಇದಕ್ಕೆ ಕೈ ಜೋಡಿಸುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ತಾ ಇರುವಂತಹದ್ದು ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ಎಲ್ಲರಲ್ಲೂ ಕೂಡ ಆರೋಗ್ಯ ಚೆನ್ನಾಗಿರಲಿ, ಆರೋಗ್ಯಪೂರ್ಣವಾದ ಬದುಕಿರಲಿ, ಸಮಾಜ ಆರೋಗ್ಯಪೂರ್ಣವಾಗಿರಲಿ ಎನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಪ್ರಶಸ್ತಿಯನ್ನು ಪಡೆದ ತಾಯಿಯವರಿಗೂ ಕೂಡ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.